Okay, ಈ ಸೀಸನ್ ವಿನ್ನರ್ ಯಾರಾಗ್ಬೇಕು?
ನನ್ಗೆ ಇಬ್ರಿದ್ದಾರೆ, ಒಂದ್ ರಜತ್ ಮತ್ತೆ ಇಲ್ಲಾಂದ್ರೆ ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ಯಾರು ವಿನ್ನರ್?
ನಂಗೆ ತ್ರಿವಿಕ್ರಮ್ ಆಗ್ಬೇಕು, ಇಲ್ಲಾಂದ್ರೆ ಮಂಜು ಆಗ್ಬೇಕು.
ಮಂಜು ಅವ್ರು ಆಗ್ತಾರೆ ಅಂತ ಅನ್ಸುತ್ತೆ, ಯಾಕಂದ್ರೆ ಫಸ್ಟ್ ಚೆನ್ನಾಗ್ ಆಡಿದ್ರು. ಇಷ್ಟು ನಾವ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಮಂಜುನೇ ವಿನ್ ಆಗೋದು ಅಂತ. ಸೊ ಈ ವೀಕ್, ಇತ್ತೀಚಿನ ವೀಕ್ಗಳು ನೋಡ್ತಾ ಇದ್ರೆ ಸೊ ಅವ್ರ ವಿನ್ ಆಗೋ ಚಾನ್ಸಸ್ ಇದೆಯಾ?
ವಿನ್ ಆಗೋ ಚಾನ್ಸಸ್ ಇದೆಯಲ್ಲೋ ಗೊತ್ತಿಲ್ಲ. ನನ್ನ ಪ್ರಕಾರ ನಂಗೆ ಆ, ಮಂಜು ಆಗ್ಬೇಕು ಇಲ್ಲ ತ್ರಿವಿಕ್ರಮ್ ಆಗ್ಬೇಕು. ಆದ್ರೆ ಅವರು ತುಂಬಾ ರ್ಯಾಶ್ ಆಗಿದ್ದವ್ರನ್ನ ಸರಿಪಡಿಸಿ ಅವ್ರ ಫ್ರೆಂಡ್ಶಿಪ್ ಅಲ್ಲಿ ಒಂದ್ ತಾಳ್ಮೆ ತಂದ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ.
ಓಕೆ.
ಅದಕ್ಕೋಸ್ಕರ ನಂಗೆ ಮಂಜು ಅವ್ರು ವಿನ್ ಆಗ್ಬೇಕು.
ಓಕೆ, ನಿಮ್ಗೆ?
ಮಂಜು ಅವರು.
ನಿಮ್ಗೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ವಿನ್ ಆಗ್ಬೇಕು.
ಮೇಡಮ್, ತ್ರಿವಿಕ್ರಮ್ ಆಗ್ಬೋದು, ಇಲ್ಲಾಂದ್ರೆ ಹನುಮಂತ ಆಗ್ಬೋದು.
ಹನುಮಂತು. ರನ್ನರ್ ಯಾರಾಗ್ತಾರೆ?
ಮೇಡಮ್, ತ್ರಿವಿಕ್ರಮ್ ಆಗ್ತಾರೆ, ವಿನ್ನರ್ ಬಂದು ಹನುಮಂತ ಆಗ್ತಾರೆ.
ಓಕೆ.
ಆ ಮೋಸ್ಟ್ಲಿ ಹನುಮಂತ ಆಗ್ಬೋದು, ಡೆಫಿನೆಟ್ ಅವನೇ ಆಗ್ಬೋದು madam.
Runner?
Runner mostly Trivikram Trivikram.
Winner ಯಾರಾಗ್ತಾರೆ?
Three Hanumanthu.
Okay.
Runner up Trivikram.
Hanumanthu ಆಗ್ಬೋದು ಅನ್ಸುತ್ತೆ.
ರನ್ನರ್?
ರನ್ನರ್ ಅವ್ರು ಇನ್ನೊಬ್ಬರೊಬ್ಬರು ಇದು ಇದ್ರಲ್ರಿ.
ತ್ರಿವಿಕ್ರಮ್.
ಹಾ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಅಲ್ಲ.
ಮಂಜು.
ಇಲ್ಲ, ಅವ್ರು ಇವರು ಇನ್ನೊಬ್ಬರು ಲೇಡಿ ಇದಾರಲ್ಲ, ಉಮೆನ್.
ಧನರಾಜ್. ಮೋಕ್ಷಿತಾ.
ಹಾ, ಮೋಕ್ಷಿತಾ.
ಮೋಕ್ಷಿತಾ ಅವ್ರು ಆಗ್ತಾರೆ. ಮೋಕ್ಷಿತಾ ಅವರು ಡಿಸರ್ವಿಂಗ್ ಇಲ್ಲ ಫೈನಲಿಸ್ಟ್ ಬರೋದಕ್ಕೆ ಅಂತ ಕೆಲವ್ರು ಹೇಳಿದ್ರು ನಿನ್ನೆ ಎಪಿಸೋಡ್ ಅಲ್ಲಿ. ಸೊ ಒಪ್ತೀರಾ ಇದನ್ನ?
ಇಲ್ಲ, ಇಲ್ಲಿವರೆಗೆ ಬಂದಿರೋದು ಎಲ್ಲರೂ ಡಿಸರ್ವಿಂಗ್. ಅವ್ರೇನ್ ಆ ತರ ಡಿಸರ್ವಿಂಗ್ ಅಂತಾನೆ ಇಲ್ಲ. ಇಲ್ಲಿವರೆಗೆ ಆಟ ಆಡೋಕೆ ಬಂದು ಚೆನ್ನಾಗಿ ಬಂದಿದಾರೆ ಅಂದ್ರೆ ಎಲ್ಲರೂ ಡಿಸರ್ವಿಂಗ್ ಅವ್ರು.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೇಕು?
ಹನುಮಂತು ಇಲ್ಲ ಅಂದ್ರೆ ತ್ರಿವಿಕ್ರಮ್.
ರನ್ನರ್?
ತ್ರಿವಿಕ್ರಮ್ ವಿನ್ನರ್ ಆದ್ರೆ ಹನುಮಂತು ಇಲ್ಲ ಭವ್ಯ ರನ್ನರ್ ಆಗಿ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ವಿನ್ನರ್ ವಿಕ್ರಮ್ ಆಗ್ಬೋದು.
ಆಗೋದು ಹನುಮಂತ ಆಗ್ಬೇಕು ಆಕ್ಚುಲಿ, ಬಟ್ ತ್ರಿವಿಕ್ರಮ್ ಆಗುತ್ತೆ. ನಾನು ಅವ್ರು ಅವ್ರಿಬ್ರಲ್ಲೇ ವಿನ್ನರ್ ರನ್ನರ್ ಅಪ್ ಆಗ್ತಾರೆ.
Runner? ಸರ್, ನಿಮ್ಗೆ?
ಹನುಮಂತ ಆಗ್ಬೇಕು.
Runner?
Trivikram.
Hanumanthu.
Hanumantha winner. Runner?
Rajat.
Okay.
ನನಗೆ Hanumanthu win ಆಗ್ತಾರೆ.
Runner?
Runner Trivikram.
Trivikram.
ಈ ಸೀಸನ್ ಆಲ್ಮೋಸ್ಟ್ ಎಲ್ಲ expectation most of Karnataka people ಹನುಮಂತನಿಗೆ guarantee.
Runner? Runner?
Runner ನೋಡ್ಬೇಕು, ಇಬ್ರಲ್ಲಿ ಒಬ್ರು ಆಗ್ತಾರೆ.
ಯಾರು?
ಅದೇ ಗೆಸ್ ಮಾಡಿ.
ಅದಕ್ಕೆ ಗೆಸ್ ಮಾಡಕ್ ಕಷ್ಟ ಅಂತನಾ?
ನಮ್ಗೆ ಹನುಮಂತ ಇಷ್ಟ.
ಹನುಮಂತು ಆಗ್ತಾರೆ. ನಿಮ್ಗೆ?
ನಮ್ಗೆ ತ್ರಿವಿಕ್ರಮ್.
ತ್ರಿವಿಕ್ರಮ್. ರನ್ನರ್ ಯಾರಾಗ್ಬೋದಾ?
ಆ, ರಜತ್.
ರಜತ್.
ತ್ರಿವಿಕ್ರಮ್.
ತ್ರಿವಿಕ್ರಮ್ ಅವರು.
ಹನುಮಂತ್.
ಹನುಮನ್ ಹನುಮಂತು ಹನುಮಂತು.
ಓಕೆ.
ಹನುಮಂತು ಚೆನ್ನಾಗಿ ಪರ್ಫಾರ್ಮೆನ್ಸ್.
Runner?
Runner Divya.
Bhavya.
Bhavya Bhavya.
Okay, Bhavya Bhavya. Trivikram. Trivikram.
Trivikram.
Trivikram.
Mokshitha ಅವ್ರಾಗ್ಬೋದು.
ಅವರೇ ಆಗ್ಬೇಕಾ? ನಿಮ್ ಇಷ್ಟ. ರನ್ನರ್?
ಹನುಮಂತು.
ಹನುಮಂತು ರನ್ನರ್ ಆಗ್ತಾರೆ ಅನ್ಸುತ್ತಾ?
ಹನುಮಂತು.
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 ರನ್ನರ್?
ಮೋಕ್ಷಿತಾ.
ಮೋಕ್ಷಿತಾ.
ಹನುಮಂತು.
Hanumanthu. Runner?
Runner Mokshitha.
Swathiism YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.